ಈ ಸಮಯದಲ್ಲಿ ಉತ್ತರಾಖಂಡಕ್ಕೆ ಹೋಗ್ತೀವಿ, ಕಾಶಿಗೆ ಹೋಗ್ತೀವಿ, ಹಿಮಾಚಲಕ್ಕೆ ಹೋಗ್ತೀವಿ, ಪಂಜಾಬ್ಗೆ ಹೋಗ್ತೀವಿ ಅಂದರೆ ಅವೆಲ್ಲ ಅಲ್ಲದ ಮಾತು. ಹವಾಮಾನ ಪರಿಸ್ಥಿತಿನ ನಿಖರವಾಗಿ ತಿಳ್ಕೊಂಡು ಹೋಗ್ಬೋದೇ ಇಲ್ಲವೇ ಅಂತ ಪರೀಕ್ಷೆ ಮಾಡಿ ನೋಡಿ, ಕೇಳಿ ಸಲಹೆ ತಗೊಂಡು ಮುಂದಕ್ಕೆ ಹೋಗಿ ಸಿಕ್ಕಾಕ್ಕೊಂಡು ಮನುಷ್ಯನಿಗೆ ಪ್ರಾಣಭಯ ಉಂಟಾಗಬಾರ್ದು, ಪ್ರಾಣಾಪಾಯ ಆಗಬಾರ್ದು. ನಿಮ್ಮನ್ನು ನಂಬ್ಕೊಂಡು ಎಷ್ಟೋ ಜನ ಪಾಪ ಸಂಸಾರ ನಡೆಸ್ತಾ ಇರ್ತಾರೆ. ಅಂತಹ ಸಂಸಾರದಲ್ಲಿ ಯಾರು ಭೀಕರವಾದ ಗಾಳಿ ಬೀಸಿ ಸಂಸಾರ ಯಾವುದು ಕಟ್ಟ ಸಿಕ್ಕಾಕೊಂಡ್ಬಿಟ್ಟು ಈ ಮಳೆಯಿಂದಾನೋ ಹಿಮಪಾತದಿಂದಾನೋ ಅಥವಾ ಗಾಳಿಯಿಂದ ಕಟ್ಟಡ ಬಿದ್ದೋದಾಗ ಏನು ಅನಾಹುತ ಆಗುತ್ತೆ ನಮ್ಗೆ ಗೊತ್ತಿದೆ, ಸಿಕ್ಕಾಕೊಂಡ್ಬಿಡ್ಬೋದು ಜಲಧಾರೆಯಲ್ಲಿ. ಎಚ್ಚರಿಕೆ ಮಾಡಿಕೊಂಡು ನೋಡಿಕೊಂಡು ಹೋಗಿ, ಕಾಶಿ ಯಾತ್ರೆಗೆ ಹೋಗಿ, ಮಾನಸ ಯಾತ್ರೆಗೆ ಹೋಗಿ, ಎಲ್ಲಕ್ಕೂ ಹೋಗಿ. ಆದರೆ ನಿಮ್ಮನ್ನು ನೀವು ಕಾಪಾಡ್ಕೋಬೇಕು ಮೊದಲು. ನಿಮ್ಮನ್ನು ನೀವು ಕಾಪಾಡಿಕೊಂಡು ಆಮೇಲೆ ನಿರ್ಣಯ ಮಾಡಬೇಕು ಹೊರತು ಅದಕ್ಕೆ ಮುಂಚೆ ಮಾಡಿ ನೀವು ಹೋಗಿ ರಾಷ್ಟ್ರವನ್ನು, ದೇಶವನ್ನು, ರಾಜ್ಯವನ್ನು ದೂಷಣೆ ಮಾಡಬಾರ್ದು. ಆದರೆ ಮನಸ್ಸೆಲ್ಲರೂ ಎಚ್ಚರವಾಗಿದ್ದು ಆ ದಿನ ಗ್ರಹಣ ದಿವಸ ಕೂತ್ಕೊಂಡು ಚಂದ್ರಮಂತ್ರವನ್ನು ಹೇಳಿ ಚಂದ್ರನೂ ಪ್ರಾರ್ಥನೆ ಮಾಡಿ ನಕಾರಾತ್ಮಕವಾಗಿ ಬರತಕ್ಕಂಥ ಅನಾಹುತಗಳು, ಬಿರುಗಾಳಿ ಬಿರುಗಾಳಿ ಆಗಲಿ ಅಥವಾ ಒಂದು ಕಟ್ಟಡಗಳು ಕುಸಿತವಾಗಲಿ ಅಥವಾ ಜಲಧಾರೆಯಿಂದ ಆ ಮಳೆಯಲ್ಲಿ ಸಿಕ್ಕಾಕ್ಕೊಂಡು ಜನಗಳ ಒದ್ದಾಟ ತಡಿಬೇಕು ಅಂತಾದರೆ ದುರ್ಗೆಯನ್ನೇ ಸಾಗದಾಡ್ಸೋಕ್ಕಾಗೋ, ದುರ್ಗೆ ಬಿಟ್ಟು ಯಾರೂ ಮಾಡೋಕ್ಕಾಗಲ್ಲ. ದುರ್ಗಾವ್ರತ ಅವಶ್ಯಕ, ಅಮ್ಮನವರು ಪ್ರಾರ್ಥನೆ ಮಾಡಲೇಬೇಕು.